ಇಳಕಲ್ ತಾಲೂಕು ಕರ್ನಾಟಕದ ವತಿಯಿಂದ ಅಂಜುಮನ್ ಇಸ್ಲಾಂ ಇಳಕಲ್ದಲ್ಲಿ ಒಂದು ಜನರಲ್ ಬಾಡಿ ಸೇರಿ, ಜೊತೆಗೆ ಸರ್ವ ಪಕ್ಷಗಳು ಕಾಂಗ್ರೆಸ್, SDPI, MIM, Jamaat Islami Hind, Jamaat Ulama Hind, Tabligh Jamaat, Ahl Sunnat Jamaat, Ulama Deen ಎಲ್ಲ ಸಂಘಟನೆಗಳನ್ನು ಸೇರಿ ಸುಮಾರು 60ಕ್ಕಿಂತ ಹೆಚ್ಚಿಗೆ ಜನರು ಸೇರಿ, ಎಲ್ಲ ನಾಯಕರು ಸೇರಿ ಒಂದು ನಿರ್ಣಯ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಸಂಶೋಧನಾ ಬಿಲ್ 25 ತೆಗೆದುಕೊಂಡಿರುವಂತಹ ನಿರ್ಣಯ ಅದು ಸಂವಿಧಾನ ವಿರುದ್ಧವಾಗಿದೆ. ಅದನ್ನ ನಾವೆಲ್ಲ ಸಂಘಟನೆಗಳು ಖಡಾಖಂಡಿತವಾಗಿ ವಿರೋಧಿಸುತ್ತೇವೆ. ಅಲ್ಲದೆ ಈ ವಿಷಯ ಕುರಿತು ನಮ್ಮ ಹಿರಿಯರು, ನಮ್ಮ ಉಲ್ಮಾಯದೀನ್, ನಮ್ಮ ರಾಜಕೀಯ ನಾಯಕರು ದಿಲ್ಲಿಯಲ್ಲಿ ಕೈಗೊಂಡಂತ ನಿರ್ಣಯದಂತೆ ನಾವು ದಿನಾಂಕ 15/4/25ರಂದು ಇಳಕಲ್ ನಗರದಲ್ಲಿ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರು, ಮುಸ್ಲಿಮೇತರರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ದಿಂದ ಸಾಯಂಕಾಲ 4 ಗಂಟೆಗೆ ಮಹಿಳೆಯರು ಮತ್ತು ಪುರುಷರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ದಿಂದ ಪಾದಯಾತ್ರೆಯ ಮೂಲಕ ಕಂಟಿ ಸರ್ಕಲ್ ವೃತ್ತದ ಮಾರ್ಗವಾಗಿ ತಹಸೀಲ್ದಾರ್ ಕಾರ್ಯಾಲಯವನ್ನು ತಲುಪಿ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಹಾಗೂ ರಾಷ್ಟ್ರಪತಿಗಳಿಗೂ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಕೇಂದ್ರ ಸರ್ಕಾರ ಕೈಗೊಂಡಂತ ನಿರ್ಣಯ ಇದು ಸಂವಿಧಾನ ವಿರುದ್ಧವಾಗಿದೆ. ಇದು ಮುಸ್ಲಿಮರಿಗೆ ಬಹಳಷ್ಟು ಮನಸ್ಸಿಗೆ ನೋವುಂಟು ಮಾಡಿದೆ. ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತದ ವಿರುದ್ಧವಾಗಿರುತ್ತದೆ. ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸುತ್ತೇವೆ ಅನ್ನೋ ನಿರ್ಣಯವನ್ನು ಕೈಗೊಂಡು ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿಕೊಂಡು ನಾವು ಕೊನೆಯ ಉಸಿರಿರುವವರೆಗೂ, ಈ ಕಾನೂನು ತೆಗೆಯುವವರೆಗೂ ನಮ್ಮ ಹೋರಾಟ ಮಾಡುತ್ತೇವೆ ಅನ್ನುವಂತ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಸನ್ಮಾನ್ಯರೇ, ಇಳಕಲ್ ಹಾಗೂ ಮುಸ್ಲಿಂ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರಲ್ಲಿ ಅಂಜುಮನ್ ಅಧ್ಯಕ್ಷನಾದ ನಾನು ಉಸ್ಮಾನ್ ಗನಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 15ರಂದು ಸಾಯಂಕಾಲ 4 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಶಾಂತಯುತವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತಲುಪಿ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು. ತಾವೆಲ್ಲರೂ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.
ಈ ಸಲ.
ಸರ್ಕಾರ ಮಾಡೈತಿ, ಕೇಂದ್ರ ಸರ್ಕಾರ.
ಇಲ್ಲ, ಅದಲ್ಲ.
ಕಾನೂನಿನ ಲೋಪದೋಷ.
ಒಂದು ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತಂದಿದೆ. ಅದರಿಂದ ನಿಮಗೇನು ನಷ್ಟ?
ಬಹಳ ಸಂತೋಷ, ಬಹಳ ಸಂತೋಷ. ವಕ್ಫ್ ಬೋರ್ಡ್ ಕಾನೂನನ್ನ ಸಂಶೋಧನಾ ಬಿಲ್ ಅಂತೇಳಿ 2025ಕ್ಕೆ ತೆಗೆದುಕೊಂಡಂತ ನಿರ್ಣಯ ಅದು ಸಂವಿಧಾನದ ವಿರುದ್ಧವಾಗಿದೆ. ಏನ್ ಸಂವಿಧಾನ ವಿರುದ್ಧವಾಗಿದೆ ಅಂತಂದ್ರೆ, ಅದು ಮುಖ್ಯವಾಗಿ ವಕ್ಫ್ ಯೂಸರ್ ಕಾನೂನನ್ನ ತೆಗೆದುಹಾಕಿದೆ. 1932ರಲ್ಲಿ ಬ್ರಿಟಿಷರು ಕೈಗೊಂಡ ಕಾನೂನನ್ನು ತೆಗೆದುಹಾಕಿದೆ. ಮತ್ತು ಈ ಪುರಾತನ ತತ್ವಗಳು, ಮೊಘಲರು 766 ವರ್ಷಗಳ ಕಾಲ ಈ ದೇಶದಲ್ಲಿ ಆಡಳಿತ ಮಾಡಿ ಹೋಗಿದಂತ ಕುತುಬ್ ಮಿನಾರ್, ಚಾರ್ಮಿನಾರ್, ತಾಜ್ ಮಹಲ್, ಗೋಲ್ ಗುಮ್ಮಟ, ಜಾಮಿಯಾ ಮಸ್ಜಿದ್, ರೆಡ್ ಫೋರ್ಟ್ ಇವೆಲ್ಲವುಗಳಿಗೂ ಅದು ದಾಖಲಾತಿಗಳನ್ನು ಕೇಳುತ್ತದೆ. ಅದನ್ನು ಯೂಸರ್ ಆಕ್ಟ್ ಅಂತೇಳಿ ಯಾವ ಈ ದೇಶದಲ್ಲಿ ಸುಮಾರು 40 ಕೋಟಿಗಿಂತಲೂ ಮಿಗಿಲಾಗಿ ವಾಸಿಸುವಂತಹ ಮುಸ್ಲಿಮರು ಸುಮಾರು 70 ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ತಮ್ಮಲ್ಲಿ ಇಟ್ಟುಕೊಂಡು ಅದನ್ನು ಉಪಯೋಗ ಮಾಡ್ಕೊಂಡು ಬಂದಿದ್ದಾರೆ. ನಮಾಜ್ ಮಾಡುವುದಾಗ್ಲಿ, ಕಬರಸ್ಥಾನದಲ್ಲಿ ಶವಗಳನ್ನು ಹೂಳುವುದಾಗ್ಲಿ, ಆಶುಖಾನ ಆಗಲಿ, ದರ್ಗಾಗಳಾಗಲಿ, ಇವೆಲ್ಲವೂ ಮುಸ್ಲಿಮಾನರ ಕೈಯಲ್ಲಿರುವಂತವನ್ನ ಅದು ತಪ್ಪು ಅನ್ನುವಂಥ ನಿರ್ಣಯವನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರ ಸಾರ್ವಜನಿಕರಿಗೆ, ದೇಶದಲ್ಲಿ ವಾಸಿಸುವಂತ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದೆ. ಏನಂದ್ರೆ, ಈ ವಕ್ಫ್ 9 ಲಕ್ಷಗಳಿಗಿಂತ ಹೆಚ್ಚಿನ ಎಕರೆ ಹೊಂದಿದೆ, ಆದ್ರೆ ಇದರಿಂದ ಯಾವ ಆದಾಯವೂ ತಕ್ಕ ಮಟ್ಟಿಗೆ ಆಗಿಲ್ಲ. ಈ ವಕ್ಫ್ ಬೋರ್ಡ್ಗಳು ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿಲ್ಲ, ವೃದ್ಧಾಶ್ರಮಗಳನ್ನು ಮಾಡಿಲ್ಲ, ಯಾವುದೇ ಸಂಸ್ಥೆಗಳ ಶಾಲೆಗಳನ್ನು ನಡೆಸಿಲ್ಲ ಅನ್ನುವಂಥ ಆಪಾದನೆ ಕೊಡ್ತಾ ಇದೆ. ನಾನು ಕೇಂದ್ರ ಸರ್ಕಾರಕ್ಕೆ ಒಂದು ಮಾತನ್ನು ಕೇಳ ಬಯಸುತ್ತೇನೆ. ಏನು ವಕ್ಫ್ ಬೋರ್ಡ್ ಇರುವಂತಹ ಸ್ಮಶಾನಗಳು ಅಲ್ಲಿ ಉತ್ಪಾದನೆ ಮಾಡುವುದೇನಿರ್ತದೆ, ಹಣ ಹೂಳೋದು ಕೊಟ್ಟು ಬರ್ತೇನೆ ಉತ್ಪಾದನೆ ಮಾಡೋದಿರ್ತದೆ ಒಂದೆದ್ದು. ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಅದನ್ನ ಪರ್ಮಿಷನ್ ಕೊಡುವವರು ಯಾರು? ಅದಕ್ಕೆ ಬಂಡವಾಳ ಹಾಕುವವರು ಯಾರು? ಮೆಡಿಕಲ್ ಕಾಲೇಜ್ ದಾರು ಉಪಕಾರ ಮಾಡಲಿಕ್ಕೆ ಇರುವಂತಹ ಹಣವಾದ್ರೂ ಎಲ್ಲಿದೆ? ಎರಡನೇದ್ದು. ಇನ್ನು ಮೂರನೇದ್ದು, ಮುಸ್ಲಿಮರು ಯಾವುದೇ ಆದಾಯ ಮಾಡಿಲ್ಲ ಅಂತ ಹೇಳ್ತಾರೆ. ಆದಾಯ ಮಾಡುವಂಥದ್ದು ಅದನ್ನು ಕಮರ್ಷಿಯಲ್ ಅಲ್ಲಲ್ಲ, ರಿಲಿಜಿಯಸ್ ಇರೋದು. ಕಬ್ರಸ್ಥಾನಗಳಲ್ಲಿ ಹಣ ಹೂಳುವುದಕ್ಕೆ, ದರ್ಗಾಗಳಲ್ಲಿ ಇರೋದು, ಆ ದರ್ಗಾದಲ್ಲಿ ಫಾತಿಹಾ ಮಾಡಲಿಕ್ಕೆ, ಮಸ್ಜಿದ್ಗಳಲ್ಲಿ ನಮಾಜ್ ಮಾಡಲಿಕ್ಕೆ, ಅವು ಯಾವ ಕಮರ್ಷಿಯಲ್ ಅಲ್ಲ. ಆದರೆ ವಕ್ಫ್ ಬೋರ್ಡ್ನಲ್ಲಿ ಇರುವಂತಹ ಆಡಳಿತ ಮಂಡಳಿಗಳು ಕೇವಲ 11 ತಿಂಗಳ ಮಾತ್ರ ಬಾಡಿಗೆ ಕೊಡಬಹುದು. ವಕ್ಫ್ ಬೋರ್ಡ್ಗಳು, ಸ್ಟೇಟ್ ಬೋರ್ಡ್ಗಳು ಕೇವಲ 3 ವರ್ಷ ಮಾತ್ರ ಕೊಡಬಹುದು. ಸರ್ಕಾರಗಳು 11 ವರ್ಷ ಮಾತ್ರ ಕೊಡಬಹುದು. ಅದಕ್ಕಿಂತ ಹೆಚ್ಚಿನ ಆದಾಯ ಏನಿರ್ತದೆ? ಎರಡನೇದು, ಕೇಂದ್ರ ಸರ್ಕಾರದವರು ಹೇಳ್ತಾರೆ, ಈ ದೇಶದಲ್ಲಿ ಮುಸ್ಲಿಮರ ವಕ್ಫ್ ಆಸ್ತಿ 9 ಲಕ್ಷಕ್ಕಿಂತ ಮಿಗಿಲಾಗಿದೆ. ಈ ಉಸ್ಮಾನ್ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಇಡೀ ದೇಶಾದ್ಯಂತ ಇರುವಂತಹ ಮುಸ್ಲಿಮರ ವಕ್ಫ್ ಆಸ್ತಿ 9.5 ಲಕ್ಷ ಇದ್ದರೆ ಕೇವಲ 4 ರಾಜ್ಯಗಳಲ್ಲಿ, ತಿರುಪತಿ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಕೇವಲ 4 ರಾಜ್ಯಗಳಲ್ಲಿ ಸೇರಿದರೆ 10 ಲಕ್ಷಕ್ಕಿಂತ ಹೆಚ್ಚಿಗೆ ಎಕರೆ ಮುಸ್ಲಿಮೇತರ ಆಸ್ತಿಗಳಿರುತ್ತದೆ. ಜನರಿಗೆ ಅವರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ವಕ್ಫ್ ಆಸ್ತಿಗಳು ಅಂತಂದ್ರೆ ಆಯ್ತು, ವಕ್ಫ್ ಆಸ್ತಿಗಳು ಕೆಲವೊಂದು ಜನ ಮಾರಿಕೊಂಡು ತಿಂದಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಯಾರು ಮಾರಿಕೊಂಡು ತಿನ್ಲಿಕ್ಕೆ ಹೋಗೋದಿಗೆ ಯೂಸರ್ ಆಕ್ಟ್ ಇಲ್ಲ. ಹಿಂದೂಗಳಿಗೆ ಯೂಸರ್ ಆಕ್ಟ್ ಇದೆ, ಸಿಖ್ಖರಿಗೆ ಯೂಸರ್ ಆಕ್ಟ್ ಇದೆ, ಕ್ರಿಶ್ಚಿಯನ್ರಿಗೆ ಯೂಸರ್ ಆಕ್ಟ್ ಇದೆ. ಇದು ಸಂವಿಧಾನದ 14 ಅನುಚ್ಛೇದ 14 ಎಲ್ಲಿ ಹೋಯ್ತು?
ಭಾರತದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಅನುಚ್ಛೇದ 25 ಹೇಳುತ್ತದೆ, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಮನಸ್ಸಿಗೆ ಬಂದಂತಹ ಧರ್ಮವನ್ನು ಸ್ವೀಕರಿಸಬಹುದು, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಬೇಕಾದಂತಹ ಭಾಷೆಯನ್ನು ಸ್ವೀಕರಿಸಬಹುದು, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಬೇಕಾದಂತಹ ವಿದ್ಯೆಯನ್ನು ಕಲಿಬಹುದು ಅನ್ನುವಂಥ ಸಂವಿಧಾನಬದ್ಧ ಹಕ್ಕನ್ನ ತೆಗೆದುಕೊಳ್ಳದಲ್ಲಿ ಮತ್ತಿನ್ನೇನಿದೆ? ಕಾರಣ, ಇಂತೆಲ್ಲ ಸಂವಿಧಾನ ವಿರುದ್ಧವಾದಂತಹ ವಿಚಾರಗಳನ್ನ ಇಡೀ ದೇಶದ 40 ಕೋಟಿ ಮುಸಲ್ಮಾನರು ಇದನ್ನು ಕಡಾಖಂಡಿತವಾಗಿ ವಿರೋಧಿಸುತ್ತಾರೆ. ಮಾತ್ರ ಟ್ರಿಬ್ಯುನಲ್ ಇಲ್ಲ, ಹಿಂದೂ ಲಾದಲ್ಲಿ ಟ್ರಿಬ್ಯುನಲ್ ಇದೆ, ಸಿವಿಲ್ ಲಾದಲ್ಲಿ ಟ್ರಿಬ್ಯುನಲ್ ಇದೆ, ಎಲ್ಲ ಸಂಸ್ಥೆಗಳಲ್ಲಿ 10 ಸಂಸ್ಥೆಗಳು ಟ್ರಿಬ್ಯುನಲ್ ಇದೆ, ಕೋರ್ಟ್ಗಳು ಇದ್ದೇ ಇದೆ. ವಕ್ಫ್ನಲ್ಲಿ ಇರುವಂತಹ ಟ್ರಿಬ್ಯುನಲ್ ಆದೇಶ ಮಾಡಿದ್ದನ್ನ ಹೈಕೋರ್ಟಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ಸುಳ್ಳು ಹೇಳ್ತಾರೆ. ವಕ್ಫ್ ಬೋರ್ಡ್ ನನಗೆ ಸಮಾಧಾನಕರವಾದ ನಿರ್ಣಯ ಕೊಟ್ಟಿಲ್ಲ ಎಂದಾದರೆ ನಾನು ಹೈಕೋರ್ಟಿಗೆ ಪ್ರಶ್ನೆ ಮಾಡುವಂತ ಹಕ್ಕನ್ನು ಹೊಂದಿದ್ದೇನೆ. ಇದನ್ನು ಸುಳ್ಳು ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಈ ರೀತಿ ಜನರಿಗೆ ಇಲ್ಲ ಸಲ್ಲದ ತಪ್ಪು ಮಾಹಿತಿಗಳನ್ನು ಕೊಟ್ಟು ಅವರಲ್ಲಿ ಇರುವಂತಹ ನಂಬಿಕೆಯನ್ನ ತೆಗೆದುಹಾಕ್ತಾ ಇದ್ದಾರೆ. ಕಾರಣ, 11 ಯೋಜನೆಗಳನ್ನು ಹಾಕಿಕೊಂಡಿದೆ. ಒಂದನೇದು ಕಪ್ಪು ಬಟ್ಟೆಯನ್ನು ಧರಿಸಿ ನಮಾಜಿಗೆ ಹೋಗುವುದು ಶುಕ್ರವಾರ ದಿವಸ, ಎರಡನೇದು ಮಸ್ಜಿದ್ಗಳ ಮುಂದೆ ನಿಂತು ಪೋಟ್ರೆ ಹಿಡಿಯುವುದು, ಮೂರನೇದು ನಗರಗಳಲ್ಲಿ ಮೆರವಣಿಗೆ ಮಾಡುವುದು, ನಾಲ್ಕನೇದು ದೀಪ ಹಚ್ಚುವುದು, ಮೇ 15ನೇ ತಾರೀಕಿಗೆ ತಾಲ್ಕೋಟದಲ್ಲಿ ಸೇರುವುದು, ಮೇ 17ಕ್ಕೆ ರಾಮಲೀಲಾ ಮೈದಾನದಲ್ಲಿ ಸೇರುವುದು. ಈ ರೀತಿಯಾಗಿ ವಿಧ ವಿಧವಾದಂತಹ ಒಂದು ಆಕ್ಷನ್ ಪ್ಲಾನ್ ಮಾಡಿದೆ. 3 ತಿಂಗಳ ಕಾಲ ಆಕ್ಷನ್ ಪ್ಲಾನ್ ಮಾಡಿದೆ. ನ್ಯಾಯಾಲಯ ಏನ್ ನಿರ್ಣಯ ಕೊಡ್ತದೋ ಕೊಡ್ಲಿ, ಆದರೆ ನಮ್ಮದು ಒಂದು ನಂಬಿಕೆ, ಈ 40 ಕೋಟಿ ಜನರ ವಿಶ್ವಾಸಘಾತ ಆಗ್ತಾ ಇದೆ. ಈ 40 ಕೋಟಿ ಜನರ ರಿಲಿಜಿಯಸ್ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನುಯಾಯಿಗಳು ನಾವು, ಅವರ ಗುಲಾಮರು ನಾವು, ಅದಕ್ಕೆ ಚ್ಯುತಿ ಬರುವಂತೆ ಮಾಡ್ತಾ ಇದ್ದಾರೆ. ಇನ್ನೊಂದು ಏನ್ ಮಾಡ್ತಾ ಇದ್ದಾರೆ, ಯಾವ ಹಿಂದೂ ಎಂಡೋಮೆಂಟ್ಸ್ ಲಾದಲ್ಲಿ ಯಾವ ಮುಸ್ಲಿಮರಿಗೂ ಅವಕಾಶ ಇಲ್ಲ, ಯಾವ ಸಿಖ್ ಎಂಡೋಮೆಂಟ್ಸ್ ಲಾದಲ್ಲಿ ಮುಸ್ಲಿಮರಿಗೆ ಅವಕಾಶ ಇಲ್ಲ, ಯಾವ ಇಸಾಯಿಯವರ ಎಂಡೋಮೆಂಟ್ಸ್ ಲಾದಲ್ಲಿ ಮುಸಲ್ಮಾನರಿಗೆ ಅವಕಾಶ ಇಲ್ಲ. ಆದ್ರೆ ವಕ್ಫ್ದಲ್ಲಿ 11 ಜನರು ಇರುವಂತಹ ಬೋರ್ಡ್ಗೆ 20 ಜನರನ್ನ 22 ಜನರು ಮಾಡಿದ್ದಾರೆ. 22 ಜನರಲ್ಲಿ ರಿಟೈರ್ಡ್ ನ್ಯಾಯಾಧೀಶರು ಇಬ್ಬರು, 4 ಮಂದಿ ಮುಸ್ಲಿಮೇತರರು, ಇಬ್ಬರು ಮಹಿಳೆಯರು, ಒಬ್ರು ಎಕ್ಸ್ಪರ್ಟ್ಸ್, ಒಬ್ರು IAS, ಈ ರೀತಿಯಾಗಿ ಮಾಡಿ 22 ಜನರ ಕಮಿಟಿಯನ್ನು ಮಾಡಿ ಆ 22 ಜನರಲ್ಲಿ 12 ಜನರ ಬಹುಮತದ ಡೈರೆಕ್ಟರ್ಗಳನ್ನು ನೇಮಕ ಮಾಡಿ ಆ 12 ಜನ ಡೈರೆಕ್ಟರ್ಗಳು ಸಹಿತ ಯಾವುದೇ ಶರೀಯತ್ ಬಗ್ಗೆ ಒಂದು ಪೈಸೆ ಕೂಡ ಗೊತ್ತಿರುವುದಿಲ್ಲ. ಅವರಿಗೆ ಶರೀಯತ್ ತಿಳ್ಕೊಬೇಕಂತ ಕಡ್ಡಾಯ ಅವ್ರಿಗೆ ಇರುವುದಿಲ್ಲ. ಆದ್ರೆ ಮುಸ್ಲಿಮರು 10 ಜನ, ಮುಸ್ಲಿಮೇತರು 12 ಜನ. ಇದು ಯಾವ ದೇಶದ ನ್ಯಾಯ? ನಮ್ಮ ಆಸ್ತಿ ಮೇಲೆ, ನಮ್ಮ ಹಕ್ಕುಗಳ ಮೇಲೆ, ನಮ್ಮ ನಂಬಿಕೆಗಳ ಮೇಲೆ ಚ್ಯುತಿ ಬರುವುದಾದರೆ ಭಾರತದ ಸಂವಿಧಾನ ಮೇಲೆ ನಂಬಿಕೆ ಇಟ್ಟಂತದ್ದಾದ್ರೂ ಏನು? ಕಾನೂನುಗಳನ್ನು ಗೌರವಿಸುವವರು, ಈ ದೇಶದ ಪ್ರತಿಯೊಂದು ವಿಷಯಗಳನ್ನು ಗೌರವಿಸುವವರು, ಈ ದೇಶದ ನ್ಯಾಯಾಲಯದ ಪ್ರತಿಯೊಂದು ಆದೇಶಗಳನ್ನು ಗೌರವಿಸುವವರು. ಅವರ ವಿಚಾರ ಬರೀ ಕೇವಲ ಮುಸ್ಲಿಮರಿಗೆ ತೊಂದರೆ ಕೊಡುವುದು, ಮುಸ್ಲಿಮರಿಗೆ ಕಿರಿಕಿರಿ ಮಾಡುವುದು. ಹಿಜಾಬ್ ಅನ್ನುವಂಥ ಸಮಸ್ಯೆ ತಂದ್ರು, ಹಲಾಲ್ ಅಂತ ಸಮಸ್ಯೆ ತಗೊಂಡ್ರು, ರಾಮ ಮಂದಿರದ ಒಂದು ಸಮಸ್ಯೆ ತಗೊಂಡ್ರು, ಈಗ ಇದನ್ನು ತರ್ತಾ ಇದ್ದಾರೆ, ಮುಂದೆ UCC ತರ್ತಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗಬೇಕು. ಅವರ ವಿಚಾರಗಳು ಇಡೀ ಕೇಂದ್ರ ಸರ್ಕಾರದ ವಿಚಾರಗಳು ಮುಸ್ಲಿಮಾನ ವಿರುದ್ಧವಾಗಿದೆ. ಕಾರಣ, ನಾವು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನು ನಿರ್ಣಯ ತೆಗೆದುಕೊಂಡಿದೆಯೋ ಆ ನಿರ್ಣಯಕ್ಕೆ ಬದ್ಧರಾಗಿ ಮಹಿಳೆಯರು, ಪುರುಷರು, ಮಕ್ಕಳು, ಜಾತಿ ಮತ ಭೇದವಿಲ್ಲದೆ ದಿನಾಂಕ 15ರಂದು 4 ಗಂಟೆಗೆ ಸಾಯಂಕಾಲ ಬಸವೇಶ್ವರ ವೃತ್ತದಿಂದ ಹೊರಟು ಶಾಂತಯುತವಾಗಿ ಘೋಷಣೆಗಳನ್ನು ಕೂಗುತ್ತಾ ಪ್ಲೇ ಕಾರ್ಡ್ ಇಟ್ಟುಕೊಂಡು ಘೋಷಣೆಗಳನ್ನು ಕೂಗುತ್ತಾ ಬಂದು ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ರಾಷ್ಟ್ರಪತಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಇದು ಮೂರನೇ ಹೋರಾಟ, ನಮ್ಮ ಹೋರಾಟದ ಮೂರನೇ ಅಂಗ. ಇನ್ನೂ 11 ಅಂಗಗಳು ನಮ್ಮ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ವಿಚಾರಗಳಲ್ಲಿ ಇರ್ತವೆ. ಅದನ್ನು ಆದೇಶದಿಂದ ನಾವೆಲ್ಲ ನಡೀತಾ ಇದ್ದೇವೆ. ನಾವೆಲ್ಲ ಮುಸ್ಲಿಮರಿಗೂ ಮುಸ್ಲಿಮೇತರಿಗೂ ವಿನಂತಿ ಮಾಡ್ತಾ ಇದ್ದೇವೆ, ಇದು ಕೇವಲ ಮುಸ್ಲಿಮಾನರಿಗೆ ಒಂದೇ ಆಗುವಂತ ತೊಂದರೆ ಅಲ್ಲ, ಇದರಿಂದ ಹಿಂದೂಗಳಿಗೆ ತೊಂದರೆ, ಇದರಿಂದ ಸಿಖ್ಖರಿಗೂ ತೊಂದರೆ, ಇದರಿಂದ ಇಸಾಯಿಗಳಿಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗುವಂತ ಕಾನೂನು ತಂದಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಬೇಕಾಗಿರುವುದು ಜಾರಿ.
ಏನೈತಲ್ಲ, ಸರ್ಕಾರ ಆಸ್ತಿ ಅಲ್ಲ. ನಮ್ಮ ಪೂರ್ವಜರು ಏನೋ ದುಡ್ಡು ಹಾಕಿ ಅದು ಯಾರು ಶ್ರೀಮಂತರಿರ್ತಾರ ಅದನ್ನ ದಾನವಾಗಿ ಕೊಟ್ಟಿದ್ದಕ್ಕ ಆ ಆಸ್ತಿ ಅಂತ ನೀವು ಹೇಳಿದ್ರಿ.
ಹೌದು.
ಹಂಗಿದ್ದಾಗ ಸರ್ಕಾರ ಯಾಕೆ ಆ ಆಸ್ತಿನ ಕೇಳುತ್ತಾ ಅಂತ?
ಅದು ಯಾಕೆ ಅಂತಂದ್ರೆ 1932 ದಿಂದ ಏನು ಬ್ರಿಟಿಷ್ ಲಾ ಮಾಡಿದ್ರು ವಕ್ಫ್ ಅಂತಂದ್ರೆ, ಮೊದಲು ಚಾರಿಟೇಬಲ್ ಇತ್ತು, ಚಾರಿಟಿ ಸಂಸ್ಥೆ ಇತ್ತು. ಈಗ ನಮ್ಮ ದರ್ಗಾದಲ್ಲಿ ಗೊತ್ತಿದೆ, ಮನ್ನಾಪುರವರು ಇದ್ರು ಮತ್ತು ನಮ್ಮ ಚಪ್ಪಂಡರು ಇದ್ರು, ಅವರೆಲ್ಲರೂ ನಮ್ಮ ಜನ ಇದ್ರಲ್ಲ. ಯಾಕಿದ್ರು ಅಂತಂದ್ರೆ ಅವಾಗ ಚಾರಿಟಿ ಒಳಗೆ ಇತ್ತು ನಮ್ಗೆ. ಹಿಂದೂಗಳು ಮುಸ್ಲಿಮರು ಎಲ್ಲ ಸೇರಿ ಒಂದು ಕಮಿಟಿ ಆಗೋದು, ಚಾರಿಟೇಬಲ್ ಅಂತ ಟ್ರಸ್ಟ್ ಇತ್ತು ಅದು. ತದನಂತರ ಸರ್ಕಾರ ಒಂದು ಕಾನೂನು ಮಾಡ್ತು 1995 ಅಲ್ಲಿ. ಏನ್ ಮಾಡ್ತು, ಚಾರಿಟಿಗಳು ದೇವಾಲಯಗಳು ಹಿಂದೂಗಳಿಗೆ, ಮಸ್ಜಿದ್ಗಳು ದರ್ಗಾಗಳು ಮುಸ್ಲಿಮಾನಿಗೆ ಅಂತ ಬೈಫರ್ಕೇಶನ್ ಮಾಡ್ತು. ಅವಾಗ ಇದ್ದ ಸುಮಾರು 20 ವರ್ಷದಿಂದ ಇದರಲ್ಲಿ ಹಿಂದೂಗಳು ಬರಲಿಲ್ಲ. ಸಾರ್ವಜನಿಕರಲ್ಲಿ ಏನ್ ತಪ್ಪು ಇದೆ, ಇವರು ಉಸ್ಮಾನಿಗರು ಬಂದ ಮೇಲೆ ಎಲ್ಲ ಹಿಂದೂಗಳು ತೆಗೆದ್ಬಿಟ್ರು, ಮುಸಲ್ಮಾನರು ಮಾಡ್ಬಿಟ್ರು. ಉಸ್ಮಾನಿಗರು ಮಾಡಿದ್ದೆಲ್ಲ ಕಾನೂನು ಮಾಡ್ಬಿಟ್ರು. ಆ ಕಾನೂನು ಏನ್ ಹೇಳ್ತದ್ದು, ಯೂಸರ್ ವಕ್ಫ್ ಅಂತಾರೆ, ಯೂಸರ್ ಉಪಯೋಗಿಸುವಂತ ವಸ್ತು ಉಳುವವನಿ ಒಡೆಯ ಅಂತ 1972ರಲ್ಲಿ ದೇವೇಗೌಡರು ನಮ್ಮ ದೇವರಾಜ ತಗೊಂಡ್ರು.
ಇಂದಿರಾ ದೇವರಾಜ ಅರಸು.
ಅದಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಅವರು ಉಳುವವನಿ ಒಡೆಯ ಅಂತೇಳಿ. ಹಾಗೆ ಯಾರು ಅಂಡರ್ದಲ್ಲಿದೆಯೋ, ಆಕ್ಯುಪನ್ಸಿ ರೇಟ್ಸ್ ಏನಿತ್ತಲ್ಲ ಅವ್ರ ಮಾಲೀಕರಂತ ಬಂತು. ಅದೇ ರೀತಿ 1932 ಇಂದ ನಡ್ಕೊಂತ ಬಂದಂತದ್ದು ಇದು ಯೂಸರ್ ವಕ್ಫ್, ಅದನ್ನ ಇವತ್ತು ತೆಗೆದ್ರು. ಅದರ ನಂತರ ಅಲ್ಲಲ್ ಔಲಾದ್ ಅಂತಾರೆ. ಯಾರು ನನ್ನ ಮೊಮ್ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಆಸ್ತಿಯನ್ನು ಅವರಿಗೆ ಬಿಟ್ಟುಕೊಟ್ಟಿದ್ದೇನೆ, ಇದರಿಂದ ಬರುವಂತಹ ಈ ನಮ್ಮ ದರ್ಗಾ ಹಂಗೆ ಅದ, ಅಲ್ಲಲ್ ಔಲಾದ್ ಅದ. ಖುರ್ಷಿದ್ ನಿಸಾ ಬೇಗಂ ಅವರು ತಮ್ಮ ಮಕ್ಕಳಿಗೆ ಹಾಕಿ ಕೊಟ್ಟರು, ಅದರ ಲಾಭ ಮಾಡೋದು ಅಲ್ಲಲ್ ಔಲಾದ್. ಅದನ್ನು ಯಾಕೆ ಬಿಟ್ರು, ಅಲ್ಲಲ್ ಔಲಾದ್ನು ಇಲ್ಲ. ಒಂದು ವೇಳೆ ನೀವು ನಿಮ್ಮ ಆಸ್ತಿಯನ್ನು ಖರೀದಿ ಮಾಡಿದ್ದರೆ 6 ದಿನಗಳಾಗಿ 6 ತಿಂಗಳೊಳಗಾಗಿ ನೀವು ಕೊಡಬೇಕು ಅಂತ ಮಾಡಿದ್ರು. ಇನ್ನೊಂದೇನಂತ ಅವ್ರು ಒಂದೇ ಕಾನೂನು ಮಾಡಿದ್ರು, ಈಗ ವಕ್ಫಲ್ಲಿ ರಿಜಿಸ್ಟರ್ ಮಾಡಬೇಕಾದ್ರೆ ಆನ್ಲೈನ್ ಮಾಡ್ಬಿಟ್ರು ಅವರು. ಆನ್ಲೈನ್ ದಲ್ಲಿ ನಮ್ಮ ದಾಖಲಾತಿಗಳನ್ನ ಹಾಕಬೇಕು.
ಕೆಟಗರಿ 1, 2, 3 ಖರೀದಿ ದಾಖಲಾತಿಗಳನ್ನು ಕೊಡ್ರಿ ಅಂದ್ರೆ ಖರೀದಿ ದಾಖಲಾತಿಗಳನ್ನು ಕೊಡ್ಲಿಕ್ಕೆ ಇರಂಗಿಲ್ಲ. ಯಾಕಂದ್ರೆ ಅದು ಅಲ್ಲಲ್ಲವಲ್ಲ, ತಾತ ಮುತ್ಯಂದು ತಾತ ಮುತ್ಯಲ್ಲಿ ಬಂದ್ಬಿಟ್ಟು ಮುಗಿದೋಯ್ತು ಅಷ್ಟೇ. ಅದು ಅದ್ರ ಬಗ್ಗೆ ಯಾರಿಗೂ ಲಕ್ಷ್ಯ ಇರಲಿಲ್ಲ. ಕಾಗದ ದರ್ಗಾದ ಖರೀದಿ ಕಾಗದ ಕೊಡಂದ್ರೆ 4 ತಿಂಗಳ ಹುಡುಕಾಡ. ಅದಕ್ಕೆ 6 ತಿಂಗಳು ಟೈಮ್ ಕೊಟ್ಟರು. ಆ ತಿಂಗಳಲ್ಲಿ ನಾವು ಕೊಡ್ಬೇಕು ಅವ್ರಿಗೆ. ಅದು ಕೊಡದೆ ಹೋದ್ರೆ ಆ ಫೈಲು DC ಮಾಡೋನು, ಅದ್ರ ನಿರ್ಣಯ who is the owner declare ಮಾಡೋ DC. DC is appointed only for government person. DC ಅಂತ ಹೇಳ್ತಾರೆ, ಅವ್ನು ಸಿವಿಲ್ ಓದಿ ಬಂದವನು DC. DC ಕೊಡ್ತಾರೆ, ದಾಖಲಾತಿ ಬೇಕು ಅಂತಾರೆ, ದಾಖಲಾತಿ ಇಲ್ಲ, ಇದು ನಿಮ್ದಲ್ಲ ಸರ್ಕಾರದ ಅಂತ ದರ್ಗಾ ಹೋಯ್ತದೆ. ಈ ರೀತಿಯಾಗಿ ಅವ್ರು ಒಳ್ಳೆ ಪ್ಲಾನ್ ಮಾಡಿ ಮುಸ್ಲಿಮರನ್ನ ಹೇಗೆ ಸಿಗಿಸ್ಬೇಕು, ಹೇಗೆ ಮಾಡಬೇಕು, ಏನು ಇವರು ತಪ್ಪು ನ್ಯೂನತೆಗಳು ಏನು ಅಂತ ಕಂಡ್ಕೊಂಡು ಒಂದು ಕಾನೂನು ಮಾಡಿದ್ದಾರೆ. ಆ ಕಾನೂನನ್ನ ಈ ದೇಶದ 40 ಕೋಟಿ ಮುಸ್ಲಿಮರು ಲೈಕ್ ಮಾಡುವುದಿಲ್ಲ. ಯಾರಾದ್ರೂ ಒಂದು ದೊಡ್ಡ ಟೊಪ್ಪಿಗೆ ಹಾಕೊಂಡು ಶೇರ್ವಾನಿ ಹಾಕೊಂಡು ಕುಂತು ಇದು ಕರೆಕ್ಟ್ ಇದೆ, ಇದು ಸತ್ಯ ಇದೆ, ಇದು ಮಾಡಿ ಕಾನೂನು ಇದೆ ಅಂದ್ರೆ he is not a correct words. 500 ರೂಪಾಯಿ ಕೂಡ ದೊಡ್ಡ ದಾಳಿ ಸಿಗ್ತಾನೆ, ಇಲ್ಲ 200 ರೂಪಾಯಿ ದೊಡ್ಡ ಟೊಪ್ಪಿ ಸಿಗ್ತಾನೆ ಅಂತ ಮಾತ್ರಕ್ಕೆ ಅದನ್ನು ನಾವು ಒಪ್ಪಂಗಿಲ್ಲ. ನಾವು ಒಪ್ಪೋದು ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀಯತ್ತನ್ನು ಅರಿತುಕೊಂಡವರಿಗೆ ಮಾತ್ರ ಮುಸ್ಲಿಂ ಅನ್ಲಿಕ್ಕೆ ಸಾಧ್ಯ ನಾವು. ಅದಕ್ಕೆ ನಾನು ನಮ್ಮ ಹಿಂದೂ ಮುಸ್ಲಿಮೇತರ ಬಾಂಧವರಿಗೂ ಮುಸ್ಲಿಂ ಬಾಂಧವರು ಹೇಳ್ತಾರೆ, ಸತ್ಯತೆಯನ್ನ ನಾವು ಹೇಳ್ತಾ ಇದ್ದೇವೆ. ನಮ್ಮ ಮಾತಿನಲ್ಲಿ ಅಸತ್ಯ ಇದೆ ಅಂದಾದ್ರೆ ಅದನ್ನು ನಾವು ಪ್ರೂವ್ ಮಾಡ್ತೀವಿ. ತಾವು ಭೇಟಿಯಾದ ಸಹಿತ ನಿಮ್ಗೆ ತೋರಿಸ್ತೀವಿ ನಮ್ಗೆ ಏನು ಯಾವ ರೀತಿ ಬಂದಿದ್ದನ್ನ ಅಂತ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಕ್ಫ್ ಬೋರ್ಡ್ ಇದು ಒಂದು ಸ್ಟ್ಯಾಟ್ಯೂಟರಿ ಬಾಡಿ, ಒಂದು ಅಂಗ. ಬೋರ್ಡ್ ಒಂದೇ ಇಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಇದೆ, Food and Civil Supply Board ಇದೆ, ಬರೀ ವಕ್ಫ್ ಬೋರ್ಡ್ ಅಷ್ಟೇ ಇಲ್ಲ, ಬೇರೆ 72 ಬೋರ್ಡ್ಗಳದಾವ. ಅದರಲ್ಲಿ ಒಂದು ಮುಸ್ಲಿಮರ ಬೋರ್ಡ್ ಸ್ಪೆಸಿಫಿಕ್ ಫಾರ್ ಮುಸ್ಲಿಮ್ಸ್. ಈ ಪಂಚಮಸಾಲಿ ಲಿಂಗಾಯತರಿಗೆ ಒಂದೊಂದು ನಿಗಮ ಮಾಡಿರಲ್ಲ, ಹಂಗಿದೊಂದು ನಿಗಮ. ಪಂಚಮಸಾಲಿ ನಿಗಮದಲ್ಲಿ ಏನು ಮುಸ್ಲಿಮರು ಇದ್ದಾರಾ ಡೈರೆಕ್ಟರ್? ಇಲ್ಲ. ಅದರಲ್ಲಿ ಇಲ್ಲ, ಇದರಲ್ಲಿ ಯಾಕಿರ್ತಾರೆ? ಸಂವಿಧಾನ ಅಂಶ 14 ಎಲ್ಲಿ ಹೋಯ್ತು? ಈ ರೀತಿ ಸಂವಿಧಾನ ವಿರುದ್ಧ ಒಂದು ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರ ಸಂದೇಶವೇ ನಮ್ಮ ಶ್ರೀರಕ್ಷೆ. ಅವರ ಆದೇಶ ಏನು ಬರ್ತಲ್ಲ, ಆ ಆದೇಶದಿಂದ ನಾವೆಲ್ಲ ಮಾಡುವಂತ ನಿರ್ಣಯ ಕೈಗೊಂಡಿದ್ದೇವೆ. ದಿನಾಂಕ 15ರಂದು ಸಾಯಂಕಾಲ 4 ಗಂಟೆಗೆ.